Janashree ನ್ಯೂಸ್ಗೆ ಸ್ವಾಗತ. ನಾನು ಭುವನ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಏಳನೇ ದಿನವೂ ಮುಂದುವರೆದ iran israle ಯುದ್ಧ. ಯಾವ ಕ್ಷಣದಲ್ಲಾದರೂ iran ಮೇಲೆ ಅಮೆರಿಕ ದಾಳಿ, ವಾರ್ ನಡೆಸಲು US army ready. Iran Israel ನಡುವೆ ಮುಂದುವರೆದ ಸಂಘರ್ಷ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ನಾಳೆ ಸಭೆ. ಯುದ್ಧ ನಿಲ್ಲಿಸಿ ಶಾಂತಿ ಕಾಪಾಡುವಂತೆ ಮನವಿ ಸಾಧ್ಯತೆ. ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಆದೇಶಿಸಿದ ಸುಪ್ರೀಂ. ರಾಜ್ಯ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಕೆ. ಚಿತ್ರದ ಬಿಡುಗಡೆಗೆ ಯಾವುದೇ ನಿರ್ಬಂಧ ಹೇರಿಲ್ಲ ಎಂದ ಕರ್ನಾಟಕ ಗವರ್ಮೆಂಟ್. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಹೆಚ್ಚಾದ ಮಳೆ. krs dam ನಲ್ಲಿ ಹೆಚ್ಚಿದ ನೀರಿನ ಮಟ್ಟ. ಕೃಷ್ಣಾ ಸಾಗರ ಭರ್ತಿಯಾಗಲು 9 ಅಡಿಯಷ್ಟೇ ಬಾಕಿ. ಇನ್ನು ಈಗಾಗಲೇ ಏಳನೇ ದಿನಕ್ಕೆ iran ಮತ್ತೆ ಇಸ್ರೇಲ್ನ ಯುದ್ಧ ಕಾಲಿಟ್ಟಿದೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. iran israle ನಡುವೆ ಮುಂದುವರೆದಂತಹ ಯುದ್ಧ. israle ಮೇಲೆ ಈಗ 400ಕ್ಕೂ ಹೆಚ್ಚು ಕ್ಷಿಪಣಿ ದಾಳಿ ಆಗಿರುವಂತದ್ದು. iran ಡ್ರೋನ್ ತಡೆಯೋದಕ್ಕೆ israle ಯಶಸ್ವಿ ಆಗಿದೆ. 20ಕ್ಕೂ ಹೆಚ್ಚು ಕ್ಷಿಪಣಿಗಳಿಂದ ನಗರ ಪ್ರದೇಶ ಸಂಪೂರ್ಣವಾಗಿ ನಾಶ ಆಗಿರುವಂತದ್ದು. ಇಸ್ರೇಲ್ನಲ್ಲಿ 24 ಜನರು ಸಾವನ್ನಪ್ಪಿದ್ದಾರೆ. ಇನ್ನು 500ಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿರುವಂತದ್ದು. iran israle ನಡುವೆ ಸಾಕಷ್ಟು ಸಂಘರ್ಷ ಮತ್ತೆ ಮುಂದುವರಿತಾ ಇದೆ. ಹಾಗಾಗಿ ಮುಂದುವರೆದ ಯುದ್ಧದ ಪರಿಣಾಮ israle ಮೇಲೆ 400ಕ್ಕೂ ಹೆಚ್ಚು ಕ್ಷಿಪಣಿ ದಾಳಿ ಆಗಿರುವಂತದ್ದು. israle ಮೇಲೆ ಇರಾನ್ನಿಂದ 1000 ಡ್ರೋನ್ಗಳಿಂದ ದಾಳಿಯನ್ನ ಮಾಡಲಾಗಿದೆ. iran ಡ್ರೋನ್ ತಡೆಯುವಲ್ಲಿ israle ಕೂಡ ಯಶಸ್ವಿ ಆಗಿದೆ. ಆದ್ರೂ ಕೂಡ 20ಕ್ಕೂ ಹೆಚ್ಚು ಕ್ಷಿಪಣಿಗಳ ದಾಳಿ ಆಗಿದೆ. ಇದರಿಂದಾಗಿ ನಗರ ಪ್ರದೇಶಗಳು ಸಂಪೂರ್ಣವಾಗಿ ನಾಶ ಆಗಿರುವಂತದ್ದು ಇಸ್ರೇಲ್ನಲ್ಲಿ. ಇದರ ಪರಿಣಾಮ 24 ಜನರು ಸಾವನ್ನಪ್ಪಿದ್ದಾರೆ. ಜೊತೆಗೆ 500ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ, ಗಂಭೀರ ಗಾಯಗಳಾಗಿರುವಂತದ್ದು. ಈಗಾಗಲೇ ಸಾಕಷ್ಟು ರೀತಿಯಾಗಿ ಸಂಘರ್ಷ ಮುಂದುವರಿತಾ ಇದೆ. israle ಮತ್ತು iran ನಡುವಿನ ಮಿಲಿಟರಿ ಸಂಘರ್ಷ ಮತ್ತಷ್ಟು ತೀವ್ರಗೊಂಡಿದೆ. ಎರಡೂ ಕಡೆಯವರು ಕೂಡ ಪರಸ್ಪರ ಹೊಸ ಕ್ಷಿಪಣಿಯ ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಸತತವಾಗಿ ಸಾವು ನೋವಿನ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಕ್ಷಿಪಣಿಯನ್ನ ಉಡಾಯಿಸೋದಾಗಿ ಎರಡೂ ಕಡೆಯಿಂದ ಕೂಡ ಎಚ್ಚರಿಕೆ ಬಂದಿತ್ತು. ಅದೇ ರೀತಿಯಾಗಿ ಇದೀಗ 1000 ಡ್ರೋನ್ಗಳ ದಾಳಿ ಆಗಿರುವಂತದ್ದು.
ಏಳನೇ ದಿನಕ್ಕೆ iran ಮತ್ತು israle ಯುದ್ಧ ಮುಂದುವರೆದಿದೆ. ಏಳನೇ ದಿನ ಆಯ್ತು ಇವತ್ತು ಕೂಡ ಯುದ್ಧ ಮುಂದುವರೆದಿದೆ. ಏಳನೇ ದಿನ ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಶಾಂತಿ ಪ್ರಯೋಜನ ಆಗಿಲ್ಲ ಅಲ್ಲಿ. ಯುದ್ಧದಿಂದ ಇರಾನ್ನಲ್ಲಿ ಈವರೆಗೂ 639 ಜನರು ಬಲಿಯಾಗಿದ್ದಾರೆ. ನೋಡಿ ಇಲ್ಲಿ, ಅಂದ್ರೆ ಇರಾನ್ನಲ್ಲಿ ಇಸ್ರೇಲ್ಗಿಂತ ಜಾಸ್ತಿ ಬಲಿಯಾಗಿರುವಂತದ್ದು. ಯಾವ ಕ್ಷಣದಲ್ಲಾದ್ರೂ iran ಮೇಲೆ ಅಮೆರಿಕ ದಾಳಿ ಮಾಡಬಹುದು. iran ಮೇಲೆ ದಾಳಿ ಅಮೆರಿಕ ಸೈನಿಕರು ರೆಡಿ ಆಗಿದ್ದಾರೆ ದಾಳಿ ಮಾಡೋದಕ್ಕೆ iran ಮೇಲೆ. ಯಾಕಂದ್ರೆ ಸಾಕಷ್ಟು ಜನ ನಾಗರಿಕರು ಸತ್ತೋಗ್ಬಿಟ್ಟಿದ್ದಾರೆ. ಈಗ 639 ಜನ ಬಲಿಯಾಗಿರುವಂತದ್ದು. iran israel ದಾಳಿಯಿಂದಾಗಿ ಪರಸ್ಪರ ದಾಳಿಗಳಾಗ್ತಾ ಇದೆ. ಬೆಳಗಿನ ಜಾವಗಳಿಂದಲೇ ಕ್ಷಿಪಣಿಗಳ ದಾಳಿ ಜೋರಾಗಿತ್ತು. ಟೆಲ್ ಅವೀವ್ ಸ್ಫೋಟಗಳಾಗಿರ್ಬೋದು, ಮಿಲಿಟರಿ ಮೂಲ ಸೌಕರ್ಯಗಳನ್ನೇ ಗುರಿಯಾಗಿಸಿಕೊಂಡು israle ವಾಯು ದಾಳಿಯನ್ನ ಮಾಡಿತ್ತು. ಅದಾದ ಬಳಿಕ ಟೆಹ್ರಾನ್ ಬಳಿ ಕೂಡ ದಾಳಿಯನ್ನ ಮಾಡಿತ್ತು. ಇದರ ನಡುವೆ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಮಧ್ಯವಹಿಸಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆದ್ರೂ ಕೂಡ ಮತ್ತೆ ದಾಳಿಯನ್ನ ಮುಂದುವರಿಸಿದೆ. ಹೀಗಾಗಿ ಅಮೆರಿಕ ಸೈನಿಕರು ಯಾವಾಗ ಬೇಕಾದ್ರೂ ದಾಳಿ ಮಾಡಬಹುದು iran ಮೇಲೆ. ಯುದ್ಧದಿಂದ ಇರಾನ್ನಲ್ಲಿ ಈವರೆಗೆ 639 ಜನರು ಬಲಿಯಾಗಿದ್ದಾರೆ ಅಲ್ಲಿನ ನಾಗರಿಕರು. ಸಾಕಷ್ಟು ನಾಗರಿಕರು ಈಗ ಗಾಯಗಳಿಂದ ಬಳಲ್ತಾ ಇದ್ದಾರೆ. ಎಷ್ಟೋ ನಗರಗಳು ಹೊತ್ತಿ ಉರಿತಾ ಇದೆ. ನೋಡ್ ನೋಡ್ತಿದ್ದಂತೆ ಎಲ್ಲಾ ಕಡೆಗೂ ಬೆಂಕಿ ಆವರಿಸ್ಕೊಳ್ತಾ ಇದೆ. ಎಲ್ಲಾ ಕಟ್ಟಡಗಳು ಧ್ವಂಸ ಆಗ್ತಾ ಇದೆ. ನಾಗರಿಕರಂತೂ ಓಡ್ ಹೋಗ್ತಾ ಇದ್ದಾರೆ. ಸಾಕಷ್ಟು ಜನರು ಜೀವ ಭೀತಿಯಿಂದಲೇ ಇನ್ನೂ ಕೂಡ ಚಿಕಿತ್ಸೆಯನ್ನ ತೆಗೆದುಕೊಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಗಾಯಗಳನ್ನ ಅನುಭವಿಸ್ತಾ ಇದ್ದಾರೆ. israle ಮತ್ತು ಇರಾನ್ನ ದಾಳಿ ಸಾಕಷ್ಟು ತೀವ್ರತೆಯನ್ನ ಪಡೆದುಕೊಳ್ತಾ ಇದೆ. ದಿನದಿಂದ ದಿನಕ್ಕೆ ಹೆಚ್ಚಳ ಆಗ್ತಾ ಇದೆ, ಬಿಟ್ರೆ ಕಮ್ಮಿ ಆಗ್ತಾ ಇಲ್ಲ. israle iran ನಡುವೆ ಮುಂದುವರೆದ ಸಂಘರ್ಷ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ನಾಳೆ ಈ ಬಗ್ಗೆ ಸಭೆ ಆಗೋ ಚಾನ್ಸಸ್ ಇದೆ. ಸಭೆಯನ್ನ ಮಾಡ್ತಾರಂತೆ. iran israle ಸಂಘರ್ಷದ ಬಗ್ಗೆ ಮಹತ್ವದ ನಿರ್ಧಾರಗಳನ್ನ ಸಭೆಯಲ್ಲಿ ಕೈಗೊಳ್ತಾರೆ. ಯುದ್ಧ ನಿಲ್ಲಿಸಿ ಶಾಂತಿ ಕಾಪಾಡುವಂತೆ ಮನವಿ ಮಾಡೋ ಸಾಧ್ಯತೆ ಇದೆ. ಮಾತುಕತೆಯಿಂದ ಬಗೆಹರಿಸಿಕೊಳ್ಳೋದಕ್ಕೆ ವಿಶ್ವಸಂಸ್ಥೆ ನಾಳೆ ಭದ್ರತಾ ಮಂಡಳಿಯಿಂದ ಸಭೆ ಮಾಡುವ ಸಾಧ್ಯತೆ ಇದೆ. ಶಾಂತಿಯನ್ನ ಕಾಪಾಡಬೇಕು. ಈ ರೀತಿಯಿಂದ ಯುದ್ಧ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಈಗಾಗಲೇ ಸಾಕಷ್ಟು ನಾಗರಿಕರನ್ನ ನಾವು ಕಳ್ಕೊಂಡಿದೀವಿ. ಇನ್ನು ಉಳಿದಿರೋರೇ ನಾಗರಿಕರು ಯಾರ್ಯಾರು ಎಲ್ಲೆಲ್ಲಿ ಹೋಗಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕೆಲವು ಜನರಂತೂ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಕಳೆದ ಈ ಒಂದು 7ನೇ ದಿನದವರೆಗೂ ಕೂಡ ಯಾರು ಯಾರಿಗೂ ನೋಡೋಕೆ ಸಿಗ್ತಾ ಇಲ್ಲ. ಅವ್ರ ಮನೆಯವ್ರಿಗೆ ಅವ್ರು ಸಿಗ್ತಾ ಇಲ್ಲ. ಆ ರೀತಿಯಾಗಿ ಓಡೋಗ್ಬಿಟ್ಟಿದ್ದಾರೆ ಅಲ್ಲಿನ ನಾಗರಿಕರು. ಸಂಪರ್ಕ ಇರಲಿ, ಅಲ್ಲಿನ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಈಗ ಸದ್ಯಕ್ಕೆ ಯಾವಾಗ ಎಲ್ಲಿ ಬಾಂಬ್ ಬಂದ್ ಬೀಳುತ್ತೆ, ಯಾವಾಗ ಬಂದು ಎಲ್ಲಿ ಡ್ರೋನು ದಾಳಿ ಮಾಡುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ರೀತಿಯಾಗಿ ನಾಗರಿಕರು ಜೀವನ ಕೈಯಲ್ಲಿ ಇಟ್ಕೊಂಡು ಬದುಕ್ತಾ ಇದ್ದಾರೆ. ಉಳಿದಿರೋದೇ ಈಗ ಸ್ವಲ್ಪ ಮಟ್ಟದ ನಾಗರಿಕರು ಅಲ್ಲಿ. ಹಾಗಾಗಿ ನಾಳೆ ಈ ಬಗ್ಗೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಸಭೆ ಮಾಡೋ ಚಾನ್ಸಸ್ ಇರುವಂತದ್ದು.
For the second time in 3 years, we are witnessing a dramatic conflict between two IAEA member states, in which nuclear installations are coming under fire and nuclear safety is being compromised. Member states of the IAEA have a crucial, active role to play in supporting the urgent move away from military escalation towards diplomacy. For the second time in 3 years.
ಇನ್ನು ಈಗಾಗಲೇ ಏನು Iran Israel ನಡುವೆ ಸಂಘರ್ಷ ಆಯಿತು. ಈ ಸಂಘರ್ಷ ವಿಚಾರಕ್ಕಾಗಿ ವಿಶ್ವಸಂಸ್ಥೆಯಲ್ಲಿ ಈಗಾಗಲೇ ಒಂದು ಸಭೆಯನ್ನ ಮಾಡಿದ್ರು. ಆದರೆ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ನಿರ್ಧಾರಗಳನ್ನ ನಾಳೆ ಮಾಡ್ತಾರೆ. ಯಾಕಂದ್ರೆ ಮಹತ್ವದ ಸಭೆ ಇದು. ಈಗಾಗಲೇ ಒಂದು ಬಾರಿ ಸಭೆ ಮಾಡಿದ್ದಾರೆ. ಅವ್ರಿಗೊಂದ್ಸತಿ ಏನೋ ಹೇಳಿದ್ರೆ ಕೇಳ್ತಾರೇನೋ ಅನ್ನುವಂಥ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಆದ್ರೂ ಕೂಡ ಇವತ್ತು ಮತ್ತೆ ದಾಳಿ ಮಾಡಿರುವಂಥ ನಿಟ್ಟಿನಲ್ಲಿ ಈಗ ನಾಳೆ ಸಭೆಯನ್ನ ಮಾಡ್ತಾರೆ. ಏನೋ ಒಂದು ನಿರ್ಧಾರಕ್ಕೆ ಬರಲೇಬೇಕು ಅನ್ನುವಂತಹ ಸಭೆಯನ್ನ ನಾಳೆ ಮಾಡ್ತಾ ಇದ್ದಾರೆ. Iran, Israel, Russia, Ukraine ಯುದ್ಧದ ವಿಚಾರವಾಗಿ ಇನ್ನು ಕ್ರೊಯೇಷಿಯಾದಲ್ಲಿ ಪ್ರಧಾನಿ ಮೋದಿ ಶಾಂತಿ ಮಂತ್ರವನ್ನ ಸಾರ್ತಾ ಇದ್ದಾರೆ. ಯುದ್ಧ ಸಂಘರ್ಷಗಳಿಂದ ಯಾವುದೇ ಪ್ರಯೋಜನವಿಲ್ಲ, ಶಾಂತಿಯುತವಾಗಿ ಮಾತುಕತೆಯನ್ನ ಮಾಡಿಕೊಂಡು ಪರಿಹಾರವನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾರೆ. ರಾಜತಾಂತ್ರಿಕ ಮಾರ್ಗದಿಂದ ಸಮಸ್ಯೆನ ಬಗೆಹರಿಸ್ಕೊಳ್ಬೇಕು, ಯುದ್ಧನೇ ಪರಿಹಾರ ಅಲ್ಲ. ಹಾಗಾಗಿ ಯುದ್ಧ ನಿಲ್ಲಿಸುವಂತೆ ಪ್ರಧಾನಿ ಮೋದಿ ಕೂಡ ಮನವಿಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಅವ್ರಿಗೂ ಕೂಡ ಗೊತ್ತು, ಯಾಕಂದ್ರೆ ಎಷ್ಟು ರೀತಿಯಾಗಿ ಸಂಘರ್ಷ ಮುಂದುವರೆದಿದೆ, ಎಷ್ಟು ರೀತಿಯಾಗಿ ದಾಳಿಗಳಾಗ್ತಾ ಇದೆ, ಸಾಕಷ್ಟು ಜನರು ಸಾವು ನೋವಿನ ಪ್ರಶ್ನೆ ಇದು. ದಿನದಿಂದ ದಿನಕ್ಕೆ ಸಾವು ನೋವುಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಮೋದಿ ಶಾಂತಿ ಮಂತ್ರವನ್ನ ಸಾರೋದಕ್ಕೆ ಮುಂದಾಗಿದ್ದಾರೆ. ಯುದ್ಧ ಒಂದೇ ಪರಿಹಾರ ಅಲ್ಲ, ಯುದ್ಧ ಮಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ, ಎಲ್ಲ ಕೂಡ ನಾಶ ಆಗ್ತದೆ.
हम दोनों इस बात
ಪ್ರತಿಯೊಂದು ವಸ್ತುಗಳಾಗಿರ್ಬೋದು, ನಾಗರಿಕರ ಜೀವ ಆಗಿರ್ಬೋದು, ಎಲ್ಲವೂ ಕೂಡ ಕುಸಿತ ಆಗುತ್ತೆ. ಹಾಗಾಗಿ ನಾವು ಶಾಂತಿಯುತವಾಗಿ ಮಾತುಕತೆಯನ್ನ ಮಾಡಿಕೊಂಡು ಪರಿಹಾರ ಮಾಡೋಣ. ಏನ್ ಬೇಕು ನಿಮಗೆ ಹೇಳಿ, ಯಾವ ರೀತಿಯಾಗಿ ಪರಿಹಾರ ಮಾಡಬೇಕು, ಕೂತ್ಕೊಂಡು ಸಮಸ್ಯೆನ ಬಗೆಹರಿಸ್ಕೊಳ್ಳೋಣ.
ಒಂದು ರೀತಿಯಾದಂಥ ರಾಜತಾಂತ್ರಿಕ ಮಾರ್ಗವನ್ನ ನಾವಿಲ್ಲಿ ಅನುಸರಿಸಬೇಕಾಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಮೋದಿ ಶಾಂತಿ ಮಂತ್ರವನ್ನ ಸಾರ್ತಾ ಇದ್ದಾರೆ. ಯುದ್ಧವನ್ನ ನಿಲ್ಲಿಸುವಂತೆ ಪ್ರಧಾನಿ ಮೋದಿ ಮನವಿ ಕೂಡ ಮಾಡ್ತಾ ಇದ್ದಾರೆ.
इस बात का समर्थन करते हैं कि यूरोप हो या एशिया, समस्याओं का समाधान रणभूमि से नहीं निकलता। डायलॉग और डिप्लोमेसी से ही वही एकमात्र रास्ता है। किसी भी देश की क्षेत्रीय अखंडता और संप्रभुता का सम्मान आवश्यक है। फ्रेंड्स, आज यहां बांस की द्वारी में होना मेरे लिए एक विशेष पल है, जहां साक्सिनस्की ने क्रोएशियन भाषा में अपना ऐतिहासिक भाषण दिया था। मुझे हिंदी में अपनी बात, भाषा एक पुल है और आवा भगत के लिए प्रधानमंत्री जी का हार्दिक धन्यवाद करता हूं। हम दोनों इस बात का समर्थन करते हैं कि यूरोप हो या एशिया, समस्याओं का समाधान रणभूमि से नहीं निकलता। डायलॉग और डिप्लोमेसी से ही वही एकमात्र रास्ता है। किसी भी देश की क्षेत्रीय अखंडता और संप्रभुता का सम्मान आवश्यक है। फ्रेंड्स, आज यहां बांस की द्वारी में होना मेरे लिए एक विशेष।
ಈಗಾಗಲೇ ಖಮೇನಿ ಎಲ್ಲಿದ್ದಾರೆ ಅನ್ನುವಂಥ ವಿಚಾರ ಟ್ರಂಪ್ ಕೂಡ ಗೊತ್ತಿತ್ತು, ಅಮೆರಿಕಾಗೂ ಕೂಡ ಗೊತ್ತಿತ್ತು. ಆದರೂ ಕೂಡ ಅವರು ಎಲ್ಲೋ ಒಂದು ನಿಟ್ಟಿನಲ್ಲಿ ಶಾಂತಿಯುತವಾಗಿ ಮಾತನಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೆ ಎಚ್ಚರಿಕೆನ ಕೊಟ್ಟಿದ್ರು. ಬೇಡ, ದಾಳಿ ಮಾಡಬೇಡಿ, ನೀವು ಎಲ್ಲಿದ್ದೀರಾ ಅನ್ನುವಂಥ ವಿಚಾರ ನಮಗೂ ಕೂಡ ಗೊತ್ತಿದೆ ಅಂತ ಹೇಳಿ ಎಚ್ಚರಿಕೆನ ಕೊಟ್ಟಿದ್ರು. ಆದರೂ ಕೂಡ ಕೇಳದೆ ಮತ್ತೆ ಈಗ ಡ್ರೋನ್ ದಾಳಿಯನ್ನ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಕ್ಷಣದಲ್ಲಾದರೂ ಅಮೆರಿಕ ಮತ್ತೆ ದಾಳಿ ಮಾಡೋ ಸಾಧ್ಯತೆ ಇದೆ. ಸೈನಿಕರು ಕೂಡ ರೆಡಿ ಆಗಿದ್ದಾರೆ. ಏನಾದರೂ ದೊಡ್ಡನ್ನ ಓಕೆ ಮಾಡಿ ದಾಳಿ ಅಂತ ಹೇಳಿದ್ರೆ ಸಾಕು, ಪಟ್ಟಂತ ದಾಳಿ ಆಗುತ್ತೆ. ಆ ರೀತಿಯಾಗಿ ಮತ್ತೊಂದು ಕಡೆ ಮೋದಿ ಕೂಡ ಮಧ್ಯವಹಿಸಿಕೆಯನ್ನು ವಹಿಸ್ತಾ ಇದ್ದಾರೆ. ಇಲ್ಲಿ ನೋಡೋಣ, ಕುತ್ಕೊಂಡು ಮಾತಾಡೋಣ. ನಾಳೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಜೊತೆಗೆ ಒಂದು ಸಭೆಯನ್ನ ಮಾಡೋಣ, ಏನೇನು ಚರ್ಚೆಗಳಾಗುತ್ತೆ, ಸಭೆ ಆದಮೇಲೆ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅವರು ಕೂಡ. ಆ ರೀತಿಯಾಗಿ ಅದರ ಒಂದು ಪ್ರಯೋಜನ ಏನಿದೆ, ಯಾವ ರೀತಿಯಾಗಿ ಮಾತುಕತೆ ಆಗುತ್ತೆ ಅಂತ ನೋಡಿಕೊಂಡು ಪರಿಹಾರ ಮಾಡ್ಕೊಳ್ಳೋಣ. ಯುದ್ಧ ಒಂದೇ ಪ್ರಯೋಜನ ಇಲ್ಲ ಯುದ್ಧ ಮಾಡೋದ್ರಿಂದ ಅಂತ ಹೇಳಿ ಪ್ರಧಾನಿ ಮೋದಿ ಕೂಡ ಮನವಿ ಮಾಡ್ತಾ ಇದ್ದಾರೆ.
ಥಗ್ ಲೈಫ್ ವಿವಾದದ ಬಗ್ಗೆ ಇವತ್ತು ವಿಚಾರಣೆ ಸಾಧ್ಯತೆ ಇರುವಂತದ್ದು. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ. ಥಗ್ ಲೈಫ್ ವಿವಾದದ ಬಗ್ಗೆ ವಿಚಾರಣೆ ಸಾಧ್ಯತೆ ಎಂದು ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಆಗುತ್ತೆ. ಸಿನಿಮಾ ರಿಲೀಸ್ಗೆ ಆದೇಶಿಸಿದಂತಹ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಲಿದೆ. ಸುಪ್ರೀಂ ಕೋರ್ಟ್ ರಿಲೀಸ್ ಮಾಡೋದಕ್ಕೆ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಥಗ್ ಲೈಫ್ ಸಾಕಷ್ಟು ವಿವಾದವನ್ನ ಮೈಮೇಲೆ ಎಳ್ಕೊಂಡಿತ್ತು ಕನ್ನಡ ಒಂದು ಭಾಷೆಯ ವಿಚಾರವಾಗಿ. ಅದಾದ ಬಳಿಕ ಸಿನಿಮಾ ರಿಲೀಸ್ ಮಾಡದಂತೆ ತಡೆಯನ್ನ ಮಾಡಿದ್ರು. ಇಂದು ಈ ವಿಚಾರವಾಗಿ ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಇರುವಂತದ್ದು. ಇಂದು ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಸಾಧ್ಯತೆಗಳಿರುವಂತದ್ದು. ಸಿನಿಮಾ ರಿಲೀಸ್ಗೆ ಏನ್ ಹೇಳುತ್ತೆ ಸುಪ್ರೀಂ ಕೋರ್ಟ್ ಅನ್ನುವಂಥದ್ದು ಏನಾದ್ರೂ ವಿಚಾರಣೆ ಮಾಡಿದ್ರೆ ಅಫಿಡವಿಟ್ ಕೂಡ ಈಗಾಗಲೇ ಸಲ್ಲಿಕೆಯನ್ನ ಮಾಡಿದ್ದಾರೆ ಸರ್ಕಾರದಿಂದ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಫಿಡವಿಟ್ ಸಲ್ಲಿಕೆ ಆಗಿದೆ. ಅದರ ವಿಚಾರವಾಗಿ ಇವತ್ತು ವಿಚಾರಣೆ ಆಗೋ ಸಾಧ್ಯತೆ ಇದೆ. ಇನ್ನು ಸಿನಿಮಾ ರಿಲೀಸ್ಗೆ ಯಾವುದೇ ನಿರ್ಬಂಧವನ್ನ ಹೇರಿಲ್ಲ. ಚಲನಚಿತ್ರ ವಾಣಿಜ್ಯ ಮಂಡಳಿ ಮನವಿಯನ್ನ ಸಲ್ಲಿಸಿತ್ತು. ನಾವು ಯಾವುದೇ ರೀತಿಯಾದಂತಹ ನಿರ್ಬಂಧನವನ್ನ ಹೇರಿಲ್ಲ ಅಂತ ಹೇಳಿ ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸಿ ಪತ್ರವನ್ನ ನೀಡಿದ್ರು. ಆದ್ರೆ ಯಾವುದೇ ಅಧಿಕೃತ ನಿಷೇಧವನ್ನ ಜಾರಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ವಾಣಿಜ್ಯ ಮಂಡಳಿಯವರು. ಸಿನಿಮಾ ರಿಲೀಸ್ಗೆ ಯಾವುದೇ ನಿರ್ಬಂಧನವನ್ನ ನಾವು ಹೇರಿಲ್ಲ ಅಂತ ಹೇಳ್ತಾ ಇದ್ರು. ಜೊತೆಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಮನವಿ ಸಲ್ಲಿಸಿತ್ತು. ಕಮಲ್ ಹಾಸನ್ ಹೇಳಿಕೆಯನ್ನ ಖಂಡಿಸಿ ಪತ್ರ ನೀಡಿತ್ತು. ಆದ್ರೆ ಯಾವುದೇ ಅಧಿಕೃತ ನಿಷೇಧವನ್ನ ಜಾರಿ ಮಾಡಿಲ್ಲ ಅಂತ ವಿಚಾರ ಗೊತ್ತಾಗ್ತಾ ಇದೆ. ಇಲ್ಲಿ ವಿಷಯ ಇತ್ಯರ್ಥ ಆಗೋವರೆಗೂ ಬಿಡುಗಡೆ ಮಾಡದಿರಲು ಅಥವಾ ನಿರ್ಮಾಪಕರೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ವಚನವನ್ನ ನೀಡಿದ್ದಾರೆ ಅನ್ನುವಂತ ಸ್ಪಷ್ಟನೆಯನ್ನ ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ಸರ್ಕಾರದಿಂದ ಇದೀಗ ಸ್ಪಷ್ಟನೆ ಸಿಗ್ತಾ ಇದೆ. ನಾವು ಯಾವುದೇ ರೀತಿಯಾದಂತಹ ನಿರ್ಬಂಧನವನ್ನ ಹೇರಿಲ್ಲ, ಅಧಿಕೃತ ನಿಷೇಧವನ್ನು ಕೂಡ ನಾವು ಜಾರಿ ಮಾಡಿಲ್ಲ ಅನ್ನುವಂಥ ವಿಚಾರವನ್ನ ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ಸರ್ಕಾರದಿಂದ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸಾಕಷ್ಟು ವಿವಾದವನ್ನ ಮೈ ಮೇಲೆ ಎಳ್ಕೊಂಡಿರುವಂತಹ ಸಿನಿಮಾ ಥಗ್ ಲೈಫ್ ಚಿತ್ರ. ಕಮಲ್ ಹಾಸನ್ ಅವರ ಒಂದು ಹೇಳಿಕೆ ಎಷ್ಟು ದೊಡ್ಡದ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ.
ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು ಈ ಸಿನಿಮಾಗೆ. ಕನ್ನಡ ಪರ ಸಂಘಟನೆಗಳಿಂದ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಕೂಡ ಸಾಕಷ್ಟು ವಿರೋಧಗಳು ಕೇಳಿ ಬಂದಿತ್ತು. ನಮ್ಮ ಒಂದು ಭಾಷೆಗೆ, ನೆಲಕ್ಕೆ ನೀವು ಅವಮಾನ ಮಾಡಿದ್ದೀರಾ ಅನ್ನುವಂಥ ನಿಟ್ಟಿನಲ್ಲಿ ವಿರೋಧಗಳು ಕೇಳಿ ಬಂದಿತ್ತು. ಹಾಗಾಗಿ ನಿಮ್ಮ ಸಿನಿಮಾವನ್ನ ಇಲ್ಲಿ ರಿಲೀಸ್ ಮಾಡೋದು ಬೇಡ ಅಂತ ಹೇಳಿದ್ರು. ಅದೇ ವಿಚಾರವಾಗಿ ಇವತ್ತು ಸುಪ್ರೀಂನಲ್ಲಿ ಅರ್ಜಿ ವಿಚಾರಣೆ ಆಗೋ ಸಾಧ್ಯತೆ ಇದೆ. ಅದಾದ ಬಳಿಕ ವಿಷಯ ಇತ್ಯರ್ಥ ಆಗುತ್ತೆ. ಬಿಡುಗಡೆ ಮಾಡಬೇಕಾ, ಸಿನಿಮಾವನ್ನ ನೋಡ್ಬೇಕಾ ಬೇಡವಾ ಅನ್ನೋದು ಅಭಿಮಾನಿಗಳು ಡಿಸೈಡ್ ಮಾಡ್ತಾರೆ. ಎಸ್, ಈಗಾಗಲೇ ಒಂದು ಆದೇಶವನ್ನ ಹೊರಬಿದ್ದಿತ್ತು, ಸಿನಿಮಾವನ್ನ ರಿಲೀಸ್ ಮಾಡಬೇಕು ಅನ್ನುವಂಥ ಆದೇಶವನ್ನ ಕೊಟ್ಟಿದ್ರು. ಆದ್ರೆ ಕರ್ನಾಟಕ ಸರ್ಕಾರ ಈಗ ಮತ್ತೆ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇತ್ತು. ಹಾಗಾಗಿ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿದೆ. ನಾವು ಈ ಚಿತ್ರವನ್ನ ನಿರ್ಬಂಧನೆ ಮಾಡಿಲ್ಲ ಅಥವಾ ಬಿಡುಗಡೆ ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಎಲ್ಲೂ ಕೂಡ ಹೇಳಿಲ್ಲ. ಆದ್ರೆ ಕಮಲ್ ಹಾಸನ್ ಅವರ ಹೇಳಿಕೆ ಏನಿದೆ ಅದನ್ನ ನಾವು ಖಂಡಿಸ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪತ್ರವನ್ನ ನೀಡಿತ್ತು. ಆದ್ರೆ ಯಾವುದೇ ಅಧಿಕೃತ ನಿಷೇಧವನ್ನ ನಾವು ಎಲ್ಲೂ ಕೂಡ ಜಾರಿ ಮಾಡಿಲ್ಲ. ಸಿನಿಮಾ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಾಗ್ಲಿ ಅಥವಾ ಸಿನಿಮಾ ನಾವು ರಿಲೀಸ್ ಮಾಡೋದಿಲ್ಲ, ಇಲ್ಲಿ ಭಾಗದಲ್ಲಿ ರಿಲೀಸ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವು ಯಾವುದೇ ಅಧಿಕೃತ ನಿಷೇಧವನ್ನ ಜಾರಿ ಮಾಡಿಲ್ಲ. ಹಾಗಾಗಿ ಈ ವಿಚಾರ ಇತ್ಯರ್ಥ ಆಗೋವರೆಗೂ ಕೂಡ ಬಿಡುಗಡೆ ಮಾಡಬಾರ್ದು ಅನ್ನುವಂಥದ್ದು ಅಷ್ಟೇ ನಮ್ಮ ಒಂದು ಯೋಜನೆ ಆಗಿತ್ತು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಇದೀಗ ಕರ್ನಾಟಕ ಸರ್ಕಾರ ಸ್ಪಷ್ಟನೆ ನೀಡ್ತಾ ಇರುವಂಥದ್ದು.
ಬೀದರ್ನ ಹಲವೆಡೆ ಬಿತ್ತನೆ ಬೀಜಕ್ಕಾಗಿ ಪರದಾಟವನ್ನ ಮಾಡ್ತಾ ಇರುವಂತಹ ದೃಶ್ಯಗಳು ಕಂಡು ಬಂದಿದೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ. ಬೀದರ್ನ ಹಲವೆಡೆ ಬಿತ್ತನೆ ಬೀಜಕ್ಕಾಗಿ ಪರದಾಟ. ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ದೇವಿಕಾ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಯಾವುದೇ ಕೊರತೆ ಇಲ್ಲ ಅಂತ ಹೇಳಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ದೇವಿಕಾ ಅವರು ಸ್ಪಷ್ಟನೆ ನೀಡಿದ್ದಾರೆ. ಮಳೆ ಬೇಗ ಆಗಿರೋದ್ರಿಂದ ಬೀಜದ ಬೇಡಿಕೆ ಹೆಚ್ಚಾಗಿತ್ತು, ಹಾಗಾಗಿ ಸರಬರಾಜುವಿನಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಗೊಬ್ಬರದಲ್ಲಂತೂ ಯಾವುದೇ ಕೊರತೆ ಇಲ್ಲ, ಹಾಗಾಗಿ ಡಿಎಪಿ ಬದಲು ಕಾಂಪ್ಲೆಕ್ಸ್ ತೆಗೆದುಕೊಳ್ಳುವಂತೆ ನಾವು ಮನವಿಯನ್ನ ಮಾಡಿದ್ದೀವಿ. ಗೊಬ್ಬರದಲ್ಲಿ ಯಾವುದೂ ಕೊರತೆ ಆಗಿಲ್ಲ, ಆದ್ರೆ ಮಳೆ ಬೇಗ ಆಗಿರೋದ್ರಿಂದ ಬೇಡಿಕೆ ಜಾಸ್ತಿ ಆಗಿತ್ತು ಬೀಜಗಳಿಗಾಗಿ, ಹಾಗಾಗಿ ರೈತರು ಪರದಾಟ ಮಾಡಬೇಕಾದಂತ ಪರಿಸ್ಥಿತಿ ಬಂತು ಅಂತ ಹೇಳಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ದೇವಿಕಾ ಅವರು ಸ್ಪಷ್ಟನೆ ನೀಡಿದ್ದಾರೆ. ನಿನ್ನೆ ನಾವು ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ವಿ. ಇದಾದ ಬಳಿಕ ಎಚ್ಚೆತ್ತುಕೊಂಡಂತ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಹಲವೆಡೆ ಬೀದರ್ನ ಹಲವು ಭಾಗಗಳಲ್ಲಿ ಬೀಜಕ್ಕಾಗಿ ರೈತರು ಆಕ್ರೋಶವನ್ನು ಹೊರಹಾಕ್ತಾ ಇದ್ರು. ಸರಿಯಾದ ರೀತಿಯಲ್ಲಿ ಸರಿಯಾದ ಪ್ರಮಾಣದಲ್ಲಿ ನಮ್ಗೆ ಬೀಜಗಳನ್ನ ಕೊಡ್ತಾ ಇಲ್ಲ, ಗೊಬ್ಬರವೂ ಸಿಗ್ತಾ ಇಲ್ಲ ಅನ್ನುವಂತಹ ಆಕ್ರೋಶ ಕೇಳಿ ಬಂದಿತ್ತು. ಆದ್ರೆ ಈಗ ಈ ಬಗ್ಗೆ ಜಂಟಿ ನಿರ್ದೇಶಕಿ ದೇವಿಕಾ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತಹ ಕೊರತೆ ಇಲ್ಲ ಬೀಜಗಳಿಗಾಗ್ಲಿ ಗೊಬ್ಬರಗಳಿಗಾಗ್ಲಿ, ಆದ್ರೆ ಸರಬರಾಜು ಆಗೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಹಾಗಾಗಿ ನಾವು ಕೂಡ ವಿತರಣೆ ಮಾಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಗೊಬ್ಬರಗಳಾಗಿರ್ಬೋದು ಅಥವಾ ಬೀಜದ ಬೇಡಿಕೆ ಹೆಚ್ಚಳ ಇರೋದ್ರಿಂದ ಅಷ್ಟರ ಪ್ರಮಾಣದಲ್ಲಿ ನಮ್ಗೆ ಸರಬರಾಜು ಆಗ್ತಾ ಇಲ್ಲ. ಆದ್ರೆ ನಾವು ಕೊಡ್ತೀವಿ, ಡಿಎಪಿ ಬದಲು ಕಾಂಪ್ಲೆಕ್ಸ್ ತೆಗೆದುಕೊಳ್ಳುವಂತೆ ರೈತರಿಗೆ ನಾವು ಮನವಿಯನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ.
ನಮ್ಮ 2025 ಮತ್ತೆ 26 ಏನು ನಮ್ಮ ಮುಂಗಾರು ಹಂಗಾಮದ ಗುರಿ ಇದೆ, ಅದರಲ್ಲಿ 4,21,965 ಹೆಕ್ಟೇರ್ ಪ್ರದೇಶ ಗುರಿ ಹೊಂದಿದ್ದೇವೆ. ಅದರಲ್ಲಿ ನಮ್ಮಲ್ಲಿ ಮೇಜರ್ ಬರೋದಂದ್ರೆ ಸೋಯಾ ಅವರೆ, ಅದು 2,22,000 ಬರುತ್ತೆ. ಹಾಗೆ ನೆಕ್ಸ್ಟ್ ಅಲ್ಲಿ ಮೇಜರ್ ಕ್ರಾಪ್ ಅಂದ್ರೆ ಸೋಯಾ ಅವರೆ ಮತ್ತೆ ಹೆಸರು ಇದು ತೊಗರಿ. ಈಗ ಆಲ್ರೆಡಿ ನಮ್ಮಲ್ಲಿ ಸೋಯಾ ಅವರೆ ನಾವು ನಮ್ಮ ಒಂದು ಗುರಿ ಇದ್ದಿದ್ದು 1,04,000 ಗುರಿ ಇತ್ತು. ಈಗ ಆಲ್ರೆಡಿ ನಾವು 95,000 ಕ್ವಿಂಟಾಲ್ ಅಷ್ಟು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೇವೆ. ಇನ್ನ ನಮ್ಮ ಮುಂದೆ ಈ ಒಂದು ವಾರದಲ್ಲಿ ನಮ್ಮ ಬಿತ್ತನೆ ಕಾರ್ಯ ಮುಗಿಯುತ್ತೆ. ಯಾಕಂದ್ರೆ ಈಗ ಆಲ್ರೆಡಿ ಅರ್ಲಿ ಮಳೆ ಆಗಿರೋದ್ರಿಂದ ಈ ಸಾರಿ ಈ ವರ್ಷ ಸ್ವಲ್ಪ ಬೇಗನೆ ಬಿತ್ತನೆ ಬೀಜಕ್ಕೆ ಬೇಡಿಕೆ ಇದ್ದಿದ್ರಿಂದ ಪ್ಲೇಸ್ಮೆಂಟ್ ಮಾಡೋದ್ರಲ್ಲಿ ಸ್ವಲ್ಪ ತಡ ಆಗಿರೋದು. ಬಟ್ ಆಲ್ಮೋಸ್ಟ್ ನಾವು ಏನ್ 1,04,000 ಐತೆ ಅದರಲ್ಲಿ 95,000 ಕ್ವಿಂಟಾಲ್ ಅಷ್ಟು ಈಗ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಇನ್ನ ಏನ್ ಉಳಿದ ಒಂದ್ 8,000 ನಮ್ಮ ಟಾರ್ಗೆಟ್ ಅಲ್ಲಿ ಇದೆ, ಅದನ್ನ ಈಗ ಒಂದು ವಾರದಲ್ಲಿ ನಾವು ಅದನ್ನ ಕಂಪ್ಲೀಟ್ ಮಾಡ್ತೀವಿ. ಈಗ ಆಲ್ರೆಡಿ 80% ಸೋಯಿಂಗ್ ಆಗಿರೋದ್ರಿಂದ ಇನ್ನ 20% ಅಷ್ಟು ಫಾರ್ಮರ್ಸ್ಗೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಾಗಿದೆ. ಮತ್ತೆ ನಾವು ಫರ್ಟಿಲೈಸರ್ ಬಂದ್ರೆ ಫರ್ಟಿಲೈಸರ್ ಅಲ್ಲೂ ಸಹ ಯಾವುದೇ ರೀತಿಯಾದ ಕೊರತೆ ಇಲ್ಲ. ನಾನ್ ಈ ಮೂಲಕ ಏನ್ ಹೇಳೋದಂದ್ರೆ, ಈಗ DAP ಬದಲು ಹೆಚ್ಚಿಗೆ ಫಾರ್ಮರ್ಸ್ ಕಾಂಪ್ಲೆಕ್ಸ್ ಅದನ್ನ ಯೂಸ್ ಮಾಡ್ಬೇಕು ಅಂತ ಈ ಮೂಲಕ ಎಲ್ಲ ರೈತ ಬಾಂಧವರಲ್ಲಿ ಕೇಳ್ಕೊಳ್ತೇನೆ.
ಈಗಾಗಲೇ ರೈತರಿಗೆ ನಿನ್ನೆ ಏನು ಒಂದಿಷ್ಟು ಜನ ಬಂದಿದ್ರು, ಅವ್ರಿಗೆಲ್ರಿಗೂ ಕೂಡ ಬೀಜವನ್ನು ಮತ್ತು ಗೊಬ್ಬರವನ್ನು ನೀಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಬೀದರ್ನ ಹಲವೆಡೆ ಸಾಕಷ್ಟು ರೈತರು ಬೀಜಕ್ಕಾಗಿ ಗೊಬ್ಬರಕ್ಕಾಗಿ ಒಂದಿಷ್ಟು ಜನರು ಮನವಿಯನ್ನು ಸಲ್ಲಿಸಿದ್ರು. ಹಾಗಾಗಿ ಈಗ ಸರಬರಾಜು ಆಗ್ತಾ ಇದೆ. ಇನ್ನು ನೀವೇನು ಗೊಬ್ಬರವನ್ನು ಕೇಳಿದ್ರಿ DAP ಗೊಬ್ಬರ, ಅದ್ರ ಬದಲು ಬೇರೆ ಕಾಂಪ್ಲೆಕ್ಸನ್ನು ನಾವು ತೆಗೆದುಕೊಳ್ಳುವಂತೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಬೇರೆ ಗೊಬ್ಬರವನ್ನು ಕೊಡ್ತೀವಿ, ನೀವು ಸದ್ಯದ ಮಟ್ಟಿಗೆ ಏನು ಪೂರೈಕೆ ಮಾಡಬೇಕು ಅದನ್ನು ಪೂರೈಕೆ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಕಾವೇರಿ ಜಲಾನಯನದಲ್ಲಿ ಮಳೆ ನೀರು ಹೆಚ್ಚಳವಾಗ್ತಾ ಇದೆ. ಈ ಸಂಬಂಧ ಬ್ರೇಕಿಂಗ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ನೀರು ಹೆಚ್ಚಳವಾಗ್ತಾ ಇದೆ. KRS dam ನೀರಿನ ಮಟ್ಟ ಹೆಚ್ಚಳ ಆಗ್ತಾ ಇದೆ. ಇನ್ನು KRS ಭರ್ತಿ ಆಗೋದಕ್ಕೆ ಕೇವಲ 9 ಅಡಿಯಷ್ಟೇ ಬಾಕಿ ಇರುವಂತದ್ದು. ಇನ್ನು KRSಗೆ 34,092 ಕ್ಯೂಸೆಕ್ಸ್ಗಳಷ್ಟು ಒಳಹರಿವು ಹೆಚ್ಚಳ ಆಗಿದೆ. ಜೊತೆಗೆ 11.570 ಅಡಿ ಅಷ್ಟು ನೀರಿನ ಮಟ್ಟ ಇದೀಗ ಜಾಸ್ತಿ ಆಗಿದೆ. 115.78 ಅಡಿ ನೀರಿನ ಮಟ್ಟ ತಲುಪಿದೆ. ಸಾಕಷ್ಟು ಭಾಗಗಳಲ್ಲಿ ಮಳೆ ಆಗ್ತಾ ಇದೆ. ಹಾಗಾಗಿ ನೀರಿನ ಮಟ್ಟ ಕೂಡ ಹೆಚ್ಚಳ ಆಗ್ತಾ ಇದೆ. ನದಿ ತೀರದಲ್ಲಿ ಆಗಿರ್ಬೋದು, ಎಲ್ಲ ನದಿಗಳು ಕೂಡ ತುಂಬಿ ಹರಿತಾ ಇದೆ. ಎಲ್ಲ ನದಿಗೂ ಒಂದು ಜೀವ ಕಳೆ ಬಂದಿದೆ ಅಂತ ಹೇಳ್ಬೋದು ಮಳೆ ಆಗಿರೋದ್ರಿಂದ. ಆ ರೀತಿಯಾಗಿ ಇಲ್ಲೂ ಕೂಡ ಕಾವೇರಿಯ KRS dam ಏನಿದೆ ಅಲ್ಲೂ ಕೂಡ ನೀರಿನ ಮಟ್ಟ ಹೆಚ್ಚಳ ಆಗ್ತಾ ಇದೆ. ಇನ್ನು ಏನು ದಿನ ಪೂರ್ತಿ ಬೆಳಗಾದ್ರೆ ಎಲ್ಲ ಕಡೆಗೂ ಮಳೆ ಆಗ್ತಾ ಇದೆ. ಹಾಗಾಗಿ ಕಾವೇರಿ ಜಲಾನಯನ ಪ್ರದೇಶದಲ್ಲೂ ಕೂಡ ಮಳೆಯ ನೀರು ಈಗ ಹೆಚ್ಚಳ ಆಗಿರೋದ್ರಿಂದ ಇನ್ನು KRS ಭರ್ತಿ ಆಗೋದಕ್ಕೆ ಕೇವಲ 9 ಅಡಿಯಷ್ಟೇ ಬಾಕಿ ಇದೆಯಂತೆ.
9 ಅಡಿಯಷ್ಟು ಭಾಗ ತುಂಬು ಬಿಟ್ಟರೆ ಮುಗ್ದೋಯ್ತು. ಆ ಎಲ್ಲ ನೀರು ಒಳಹರಿವು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಕಳೆದ ಸತತವಾಗಿ ಒಂದು ವಾರದಿಂದ ಮಳೆ ಆಗ್ತಾ ಇದೆ. ಉತ್ತಮ ಮಳೆ ಆಗ್ತಾ ಇರೋದ್ರಿಂದ ಸದ್ಯ KRS ಡ್ಯಾಮ್ಗೆ ಕ್ಯೂಸೆಕ್ಸ್ನ ಒಳಹರಿವು ಹೆಚ್ಚಳ ಆಗ್ತಾ ಇದೆ. ಮೊನ್ನೆ ಎಲ್ಲ ನೋಡ್ತಾ ಇದ್ವಿ ನಾವು 29ರಷ್ಟಿತ್ತು, ಆದ್ರೆ ಈಗ 34,092 ಕ್ಯೂಸೆಕ್ಸ್ನಷ್ಟು ಒಳಹರಿವು ಹೆಚ್ಚಳ ಆಗ್ತಾ ಇದೆ. ಇನ್ನು ಇದರ ಪರಿಣಾಮವಾಗಿ ಇನ್ನು ಕನ್ನಂಬಾಡಿ ಕಟ್ಟೆ ಏನಿದೆ, ಕನ್ನಂಬಾಡಿ ಕಟ್ಟೆಯಲ್ಲಿ ಡೈಲಿ 24 ಗಂಟೆಯಲ್ಲಿ ಅಂದ್ರೆ 4 TMC ನೀರುಗಳಷ್ಟು 4 TMC ನೀರು ಶೇಖರಣೆ ಆಗ್ತಾ ಇದೆ. ಈ ಕಡೆ ಒಳಹರಿವು ಹೆಚ್ಚಳ ಆಗ್ತಾ ಇರೋದ್ರಿಂದ ಆ ಕಡೆ ಜಾಸ್ತಿ ಹೆಚ್ಚು ನೀರನ್ನ ಬಿಡ್ತಾ ಇದ್ದಾರೆ. ಇದಿಷ್ಟೇ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.